ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಗಂಟ್ಲು ಸ್ವಲ್ಪ ಕಟ್ಟಿರೋದ್ರಿಂದ ಸ್ವಲ್ಪ ವಾಯ್ಸ್ ಚೇಂಜ್ ಇದೆ, ದಯವಿಟ್ಟು ಕ್ಷಮೆ ಇರಲಿ. ಇವತ್ತು ಗುರುವಾರ ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವಾಗ ಸಂಜೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ನಾವು ಪ್ರತಿ ವಾರ ಪ್ರತಿ ಗುರುವಾರ ನಮ್ಮ ಹಸ್ಬೆಂಡ್ ಬೆಳಗ್ಗೆನೇ ಹೋಗಿ ಬಂದಿರ್ತಿದ್ರು. ಈ ವಾರ ಅವರು ಬ್ಯುಸಿ ಇದ್ದರು, ಬೆಳಗ್ಗೆ ಹೋಗೋಕ್ಕಾಗಿಲ್ಲ ಅಂದ್ಬಿಟ್ಟು ಇವಾಗ ಸಂಜೆ ಹೊರಡ್ತಿದ್ದಾರೆ. ಹಾಗಾಗಿ ನಾವು ಅವ್ರ ಜೊತೆ ಹೋಗೋಣ ಅಂತ ನಾವು ರೆಡಿಯಾಗಿದ್ದೀವಿ. ಇಲ್ಲಾಂದರೆ ನಾವು ಸಂಜೆ ಎಲ್ಲ ಹೋಗಲ್ಲ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಆದಷ್ಟು ಗುರುವಾರ ಬೆಳಗ್ಗೆ ಹೋಗ್ತೀವಿ, ಇಲ್ಲಾಂದರೆ ಭಾನುವಾರ ಬೆಳಗ್ಗೆ ಟೈಮ್ ಇದ್ದರೆ ಅವಾಗ ಅಥವಾ ಟೈಮ್ ಮಾಡ್ಕೊಂಡು ಹೋಗ್ತೀವಿ. ಇವಾಗ ಸಂಜೆ ಹೊರಟಿದ್ದೀವಿ. ಈ ಬೆಂಗಳೂರು ಲೋಕಲಲ್ಲಿ ಇಲ್ಲಿರೋರು, ಸುತ್ತಮುತ್ತ ಇರೋರು ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ಹೋಗಿ, ತುಂಬ ಚೆನ್ನಾಗಿದೆ. ಮಾದಾವರ ಇಳ್ಕೊಂಡ್ರೆ, ನೀವು ಬಸ್ಸಲ್ಲೆಲ್ಲ ಹೋಗ್ತೀನಿ ಅಂದರೆ ಮಾದಾವರ ಇಳ್ಕೊಂಡ್ರೆ ಅಲ್ಲಿಂದ ಆಟೋಗಳಿರತ್ತೆ ಮತ್ತು ಟೈಮಿಂಗ್ಸ್ ಬಸ್ ಇರತ್ತೆ. ಬಸ್ ಸ್ವಲ್ಪ ಕಮ್ಮಿನೇ. ನೀವು ಆಟೋದಲ್ಲಿ ಹೋದರೆ 25-30 ರುಪೀಸ್ ಕೊಟ್ಟರೆ ನಿಮ್ಗೆ ದೇವಸ್ಥಾನದ ಹತ್ರನೇ ಬಿಡ್ತಾರೆ. ಇಲ್ಲ ಡೈರೆಕ್ಟ್ ಮೆಜೆಸ್ಟಿಕ್ಕಿಂದನೇ ಬಸ್ ಇದೆ, ಆದರೆ ಅದಕ್ಕೆ ಟೈಮಿಂಗ್ಸ್ ಇರತ್ತೆ ಆ ಬಸ್ಸಿಗೆಲ್ಲ. ಅಲ್ಲೇ ರಾಘವೇಂದ್ರ ಸ್ವಾಮಿ ಮತ್ತು ಸಾಯಿಬಾಬಾ ಎರಡು ದೇವಸ್ಥಾನ ಇದೆ. ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ ಅನ್ನೋರು ಅಥವಾ ಶಿರಡಿಗೆ ಹೋಗೋಕ್ಕಾಗಲ್ಲ ಅನ್ನೋರು ಇಲ್ಲೇ ಹೋಗ್ಬೋದು. ಒಂದು ಸಲ ನೀವು ಹೋಗಿ ಬನ್ನಿ. ಇವಾಗ ನನ್ನ ಮಗಳು ಆಲ್ರೆಡಿ ರೆಡಿಯಾಗಿ ನಿಂತಿದ್ದಾಳೆ. ವೀಡಿಯೋದಲ್ಲಿ ತೋರಿಸ್ತಾರೆ ಅಂದ್ಬಿಟ್ಟು ಪಕ್ಕದಲ್ಲೇ ಕುತ್ಕೊಂಡಿದ್ಲು, ನಾನು ತೋರಿಸ್ಲಿಲ್ಲ, ಹಾಗಾಗಿ ಎದುರುಗಡೆ ಬಂದಿತ್ತವಳೆ. ಹಾಗೆ ಒಂದು ಸಲ ತೋರಿಸ್ತೀನಿ ನೋಡಿ ರೆಡಿಯಾಗಿ. ಪಂಚು, ಹೊಸದೇನೆ ಡ್ರೆಸ್ಸು? ಯಾರು ತಕ್ಕೊಟ್ಟಿದ್ದೆ? ಬಳೆ ಯಾರು ಕೊಡಿಸಿದ್ದೆ?
ಬಲೆನ ಕನ್ನಡ.
ತೋರಿಸು ಇವ್ರಿಗೆ.
ಅಲ್ಲಿ.
ಮೇಲಕ್ಕೆ ಎತ್ತು, ಕಾಣಿಸ್ತಿಲ್ಲ. ಕ್ಲಿಪ್ಪು?
ಕ್ಲಿಪ್ಪು ಚಿಕ್ಕಿ ಕಸ್ತಿದ್ದು.
ನನ್ನ ಮಗನೂ ಆಲ್ರೆಡಿ ರೆಡಿಯಾಗಿದ್ದಾನೆ. ಎಕ್ಸಾಮ್ ಇದೆ, ಬೇಡ ನೀವಿಬ್ಬರು ಇಲ್ಲೇ ಇರಿ ಅಂತ ಹೇಳಿದ್ರೆ ಓದಬೇಕಾಗುತ್ತೆ ಅಂದ್ಬಿಟ್ಟು ನಮಗಿಂತ ಮೊದಲೇ ರೆಡಿಯಾಗಿದ್ದರು. ಹಾಗಾಗಿ ಅವ್ರನ್ನೂ ಕರ್ಕೊಂಡು ಹೋಗ್ತಾಯಿದ್ದೀನಿ. ಜೊತೆಗೆ ನಿಮಗೂ ದೇವಸ್ಥಾನ ತೋರಿಸ್ತೀನಿ. ಇದು ಕಮ್ಮಸಂದ್ರ ಮೇನ್ ರೋಡು, ವಡ್ರಳ್ಳಿ ಹೋಬಳಿ, ಕಡಬ್ಗೆರೆ ಅಂತ, ದಾಸನಪುರದಿಂದ ಸ್ವಲ್ಪ ಮುಂದೆ. ಮಾದನಾಯಕನಹಳ್ಳಿಯಿಂದ ಹೋಗೋದಾದರೆ ನೀವು 7ರಿಂದ 7.5 ಕಿಲೋಮೀಟ್ರ್ ಆಗುತ್ತೆ. ಮೊದಲಿಗೆ ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಸಿಗುತ್ತೆ. ಇವತ್ತು ಗುರುವಾರ ಆಗಿರೋದ್ರಿಂದ ರೋಡ್ ಸೈಡಲ್ಲೆಲ್ಲ ಹಣ್ಣು, ತರಕಾರಿಗಳು, ಕಡಲೆಕಾಯಿ, ಜೋಳ ಈ ಥರದ್ದೆಲ್ಲ ಹಾಕ್ಕೊಂಡಿದ್ರು. ಜಾತ್ರೆ ಥರನೇ ಇತ್ತು. ಸ್ವಲ್ಪ ಮುಂದೆ ಬಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ. ಇದೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಕಳೆದ ವಾರ ಇನ್ನು ರಾಘವೇಂದ್ರ ಸ್ವಾಮಿದು ಹುಟ್ಟುಹಬ್ಬ ಆಗಿರೋದ್ರಿಂದ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಅದೆಲ್ಲ ಹಾಗೇ ಇತ್ತು. ನಾವು ಒಂದು 12-13 ವರ್ಷದ ಹಿಂದೆ ಬಂದಾಗ ಬರೀ ಇದಿಷ್ಟೇ ಇತ್ತು ದೇವಸ್ಥಾನ, ಅಷ್ಟು ರಶ್ಶೇ ಇರ್ತಿರ್ಲಿಲ್ಲ. ಒಂದು 5 ನಿಮಿಷದಲ್ಲೆಲ್ಲ ದರ್ಶನ ಆಗೋಗ್ತಾಯಿತ್ತು. ಆದರೆ ಇವತ್ತು ತುಂಬ ರಶ್ ಇತ್ತು. ಇಲ್ಲಿ ನಾವೇನಾದರೂ ಹರಕೆ ಏನಾದರೂ ಕೊಡೋದಿದ್ರೆ, ಇದು ದವಸ ಧಾನ್ಯ ಆ ಥರದ್ದು ಏನಾದರೂ ಕೊಡೋದಿದ್ರೆ ಇಲ್ಲಿ ಕೊಟ್ಬಿಟ್ಟು ನಾವು ರಿಸಿಪ್ಟ್ ಹಾಕ್ಸ್ಕೋಬೇಕು. ಇಲ್ಲಿ ಹೊರಗಡೆ ಕೌಂಟ್ರನ್ನಲ್ಲೇ ತುಪ್ಪದ ದೀಪ ತೊಗೋಬೇಕು ನಾವು. ಅವ್ರು ಬೋರ್ಡ್ ಹಾಕಿದರೆ ಎಷ್ಟೆಷ್ಟು ತುಪ್ಪದ ದೀಪಕ್ಕೆ ಎಷ್ಟು ಅಂದ್ಬಿಟ್ಟು ಇಲ್ಲೇ.
ಇದು ಬಂದು ದೇವಸ್ಥಾನದ ಬ್ಯಾಕ್ ಸೈಡಲ್ಲಿ ಹಾಕಿರೋ ಫೋಟೋ ಇದು. ಇಲ್ಲಿ ಮೇಯ್ನ್ ಗುರುಗಳಿದ್ದಾರಲ್ಲ, ಅವ್ರಿಗೆ ಪೂಜೆ ಮಾಡಬೇಕಾದ್ರೆ, ಇದು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಬೇಕಾದ್ರೆ ಇವಾಗ ಆರತಿ ತಟ್ಟೆನಲ್ಲಿ ಇದಕ್ಕೆ ಪುರಂದರದಾಸರು ಕಾಣಿಸ್ಕೊಂಡಿದ್ದು ಅಂದ್ಬಿಟ್ಟು ಹಾಕಿದ್ದಾರೆ ಇದು. ನೀವು ಬೇರೆ ದಿನ ಎಲ್ಲ ಬಂದರೆ, ಅಂದರೆ ಗುರುವಾರ ಒಂದು 11 ಗಂಟೆಗೆಲ್ಲ ಬಂದರೆ ಇಲ್ಲಿ ಗುರುಗಳು ಸಿಗ್ತಾರೆ ನಿಮಗೆ. ರಾಘವೇಂದ್ರ ಸ್ವಾಮಿದು ಮಹಿಮೆ ಅದೆಲ್ಲ ಹೇಳ್ತಾ ಇರ್ತಾರೆ. ಈ ಬೋರ್ಡಲ್ಲಿ ಫುಲ್ಲು ರಾಘವೇಂದ್ರ ಸ್ವಾಮಿದು ಡೀಟೇಲ್ಸ್ ಇದೆ. ಅಂದರೆ ಅವರು ಯಾವಾಗ ಹುಟ್ಟಿದ್ದು, ಅವ್ರ ಮದುವೆ ಆಗಿದ್ದು, ಅವ್ರ ತಂದೆ ತಾಯಿಗಳು, ಅವ್ರ ವಿದ್ಯಾಭ್ಯಾಸ ಅದೆಲ್ಲ ಇದೆ. ಇದು ದೇವಸ್ಥಾನದ ಒಳಗಡೆನೆ ಹುತ್ತ ಇದೆ. ನಮಗೆ ಅಲ್ಲಿಗೆ ಎಂಟ್ರಿ ಇರಲ್ಲ, ದೂರದಲ್ಲೇ ನೋಡಬೇಕಷ್ಟೇ. ಇದು ಮೇಯ್ನ್ ಗರ್ಭಗುಡಿ ಇದು. ಇದಾದಮೇಲೆ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ. ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನನೇ. ಇಲ್ಲಂತೂ ತುಂಬ ರಶ್ ಇತ್ತು. ನಾವು ಆರತಿ ಏನಾದರೂ ಬೆಳಗೋಂಗಿದ್ರೆ ಅಲ್ಲಿ ಮಾತ್ರ ಬೆಳಗಬೇಕು. ಇದರೊಳಗಡೆ ನಾವು ಆರತಿ ಎಲ್ಲ ಹಿಡ್ಕೊಂಡು ಸುತ್ತೋದೆಲ್ಲ ಇರಲ್ಲ. ನಾವೇನಾದರೂ ಸೇವೆಗಳು, ಉರುಳು ಸೇವೆಗಳು, ಹೆಜ್ಜೆ ಪೂಜೆ ಆ ಥರದ್ದು ಏನಾದರೂ ಮಾಡೋಂಗಿದ್ರೆ ಈ ದೇವಸ್ಥಾನದಲ್ಲೇ ಮಾಡಬೇಕು. ಇದು ಪ್ರಸಾದ ಕೌಂಟ್ರು. ಕೆಲವೊಂದು ಸಲ ಹೊರಗಡೆ ಇರೋ ಕೌಂಟ್ರಲ್ಲಿ ತುಂಬ ರಶ್ ಇರುತ್ತೆ ಈ ತುಪ್ಪ ದೀಪ ಎಲ್ಲ ಹಚ್ಚೋದಕ್ಕೆ. ಆ ಟೈಮಲ್ಲಿ ನೀವು ಸೀದಾ ಅಲ್ಲಿ ಕ್ಯೂ ನಿಲ್ಲೋದು ಬಿಟ್ಟು ಇಲ್ಲಿ ಬಂದರೆ ನಿಮ್ಗೆ ಇಲ್ಲೂ ಸಿಗತ್ತೆ. ಕೆಲವರಿಗೆ ಗೊತ್ತಿರಲ್ಲ ಇಲ್ಲಿ ಸಿಗತ್ತೆ ಅಂದ್ಬಿಟ್ಟು. ಮತ್ತು ನೀವು ಪ್ರತಿ ವಾರ ಏನಾದರೂ ಹೋಗ್ತಿದ್ದೀರಾ ಅಂತಂದರೆ ಇಲ್ಲಿ ಒಂದು ಬುಕ್ಲೆಟ್ ಥರ ಇರುತ್ತೆ. ಒಂದು 16 ದೀಪಕ್ಕೆ 16 ವಾರ ದೀಪ, 20 ದಿನದ ದೀಪ, 21 ದೀಪ ಈ ಥರ ಇರುತ್ತೆ. ಆ ಬುಕ್ಲೆಟ್ಗೆ ನಾವು ಫಸ್ಟೇ ದುಡ್ಡು ಕೊಟ್ಟು ತೊಗೊಂಡ್ರೆ ಅದು ನಾವು ಪ್ರತಿದಿನ ಬರುವಾಗ ಅದೊಂದು ಪೇಜ್ ಕಿತ್ಕೊಬಂದರೆ ಆಯಿತು, ಡೈರೆಕ್ಟ್ ಎಂಟ್ರಿ ಇರುತ್ತೆ. ಅಂದರೆ ಮೊದಲೇ ನಾವು ತೊಗೋಬೇಕು. ನೋಡಿ, ಒಳಗಡೆನೇ ಒಂದು ಪುಟ್ಟು ತೇರಿದೆ. ಇದು ಏನಾದರೂ ವಿಶೇಷ ದಿನಗಳಲ್ಲೆಲ್ಲ ಈ ತೇರನ್ನ ಎಳೀತಾರೆ. ಹಾಗೆ ಕೆಳಗಡೆ ಬಂದರೆ ಇಲ್ಲಿ ಅಮ್ಮನವ್ರ ದೇವಸ್ಥಾನ ಇದು, ವಲ್ಲಿ ಮತ್ತು ಶ್ರೀವಲ್ಲಿ ದೇವಸ್ಥಾನವೂ ಇದೆ ಇದರೊಳಗಡೆ. ಇದನ್ನು ನೋಡಿಕೊಂಡು ನಾವು ನೆಕ್ಸ್ಟು ಇಲ್ಲಿ ಪೂಜಾ ಭಂಡಾರ ಇದೆಯಲ್ಲ ಅದರೊಳಗಡೆ ಬಂದ್ವಿ. ಇದರೊಳಗಡೆ ನಿಮಗೆ ಎಲ್ಲ ರೀತಿ ಬುಕ್ಸು ಸಿಗುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು ಓದೋ ಥರ ಬುಕ್ಸು ಇರುತ್ತೆ. ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಆ ಥರದ್ದೆಲ್ಲ ಇದೆ. ಮತ್ತು ಇವಾಗಿನ ಯುವ ಪೀಳಿಗೆಗಳಿಗೆ ಬೇಕಾಗಿರುವಂಥ ಬುಕ್ಸು ಸಹ ಇದೆ. ಅದ್ರ ಜೊತೆಗೆ ಮಕ್ಕಳದ್ದು ಟಾಯ್ಸ್ ಎಲ್ಲ ಇದೆ. ಮಕ್ಕಳನ್ನೆಲ್ಲ ಕರ್ಕೊಂಬಂದರೆ ಚೆನ್ನಾಗಿ ಟ್ಯಾಕ್ಸ್ ಹಾಕ್ತಾರೆ, ಯಾಕೆಂದರೆ ರೇಟೆಲ್ಲ ತುಂಬ ಜಾಸ್ತಿ ಇರುತ್ತೆ ಇದರೊಳಗಡೆ. ಇದು ಸಿಲ್ವರ್ ಕೋಟೆಡ್ ಐಟಮ್ಸ್ಗಳು. ಇದು ದೀಪ, ಚೊಂಬು, ಕಳಶ ಈ ಥರದ್ದೆಲ್ಲ ಇದೆ. ಇದ್ರ ಜೊತೆಗೆ ಇಲ್ಲೇ ವುಡ್ಡದೆಲ್ಲ ಇತ್ತು. ಪೀಠ ಎಲ್ಲ ಬರುತ್ತಲ್ಲ ಇವಾಗ ವಿಗ್ರಹಗಳಿಡೋದಕ್ಕೆ, ಅದು ಸ್ವಲ್ಪ ಕಮ್ಮಿ ರೇಟ್ ಅನ್ನಿಸ್ತು ನನಗೆ ವುಡ್ದೆಲ್ಲ. ಇದೆಲ್ಲ ಸಿಲ್ವರ್, ಸಾರಿ, ಇದೆಲ್ಲ ತಾಮ್ರ ಮತ್ತು ಹಿತ್ತಾಳೆ ವಿಗ್ರಹಗಳು ಮಾತ್ರ ತುಂಬ ಕಾಸ್ಟ್ಲಿ ಇತ್ತು. ಅಂದರೆ ಹೊರಗಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಕಾಸ್ಟ್ಲಿ ಇತ್ತು. ಆದರೆ ತುಂಬ ವೆಯ್ಟ್ ಇತ್ತು ಇದು ಐಟಮ್ಸು. ಎಲ್ಲ ಕಡೆಯೂ ಹಾಗೆ ಅಲ್ವಾ, ದೇವಸ್ಥಾನದೊಳಗಡೆ ನಾವೇನಾದರೂ ಐಟಮ್ ತೊಗೊತೀವಿ ಅಂದರೆ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಆದರೆ ಪ್ರತಿಯೊಂದು ಐಟಮ್ಸು ತುಂಬ ಚೆನ್ನಾಗಿತ್ತು ಫಿನಿಶಿಂಗ್ ಎಲ್ಲ. ಇಲ್ಲಿ ನೋಡಿ, ಇಲ್ಲಿ ಪುಣ್ಯಕೋಟಿ ಇದಕ್ಕೆ 19,500 ಬಿಲ್ ಇತ್ತಿದು. ಐಟಮ್ ಮಾತ್ರ ತುಂಬ ಚೆನ್ನಾಗಿತ್ತು, ಆದರೆ ರೇಟ್ ನೋಡಿನೇ ಭಯ ಆಯಿತು. ಕಳಶ, ದೀಪ ಎಲ್ಲ ಸಿಗತ್ತೆ ಇದರೊಳಗೆ. ಇದು ಬೃಂದಾವನ, ರಾಘವೇಂದ್ರ ಸ್ವಾಮಿದು ಬೃಂದಾವನ ಇದು.
ಇದಲ್ಲದೆ ಎಲ್ಲ ರೀತಿ ಫೋಟೋಗಳು ಇತ್ತು ರಾಘವೇಂದ್ರ ಸ್ವಾಮಿದು. ಅದೆಲ್ಲ ಅಷ್ಟೇನು ಕಾಸ್ಟ್ಲಿ ಅನ್ನಿಸ್ಲಿಲ್ಲ, ಪರವಾಗಿಲ್ಲ ಫೋಟೋಗಳೆಲ್ಲ. ಆದರೆ ಮೇಯ್ನ್ ಕಾಸ್ಟ್ಲಿ ಅನ್ನಿಸ್ತಿದ್ದಿದ್ದು ಇದೇನೇನೆ, ಈ ಕಂಚು ಮತ್ತು ಹಿತ್ತಾಳೆ ಐಟಮ್ಸ್ ಇದೆಯಲ್ಲ ಅದು. ಗಂದಿಗೆ ಅಂಗಡಿಯಲ್ಲಿ ಸಿಗತ್ತಲ್ಲ ದೀಪ, ಧೂಪ, ಬತ್ತಿಗಳು ಮತ್ತು ಆರ್ಗ್ಯಾನಿಕ್ ಸೋಪು ಇದೆಲ್ಲ ಇಲ್ಲೇ ಇತ್ತು. ಇದ್ಯಾವುದು ನಾನು ಯಾವತ್ತೂ ತೊಗೊಂಡು ಹೋಗಿಲ್ಲ, ಆದರೆ ಇಲ್ಲಿದೆ. ಮೋಸ್ಟ್ಲಿ ತೊಗೊತಾರೆ ಅನಿಸುತ್ತೆ. ಇದು ಆರ್ಗ್ಯಾನಿಕ್ ಅಂದರೆ ಎಲ್ಲರೂ ತೊಗೊತಾರಲ್ವ, ಹಾಗಾಗಿ ಇದು ಹೋಮ್ ಮೇಡ್ ಸ್ನ್ಯಾಕ್ಸು, ಚಕ್ಲಿ, ನಿಪ್ಪಟ್ಟು, ಚಿಕ್ಕಿ ಆ ಥರದ್ದೆಲ್ಲ ಇತ್ತು. ಮತ್ತು ಇಲ್ಲಿ ಮಸಾಲೆ ಐಟಮ್ಸು, ಇದು ಅಷ್ಟೇ ಹೋಮ್ ಮೇಡ್ ಅಂತೆ. ನಾನಿಲ್ಲಿ ಒಂದು ಸಲ ಸಾಂಬಾರು ಪೌಡ್ರನ್ನ ತೊಗೊಂಡೋಗಿದ್ದೆ, ಚೆನ್ನಾಗಿತ್ತು. ಇದು ಬ್ರಾಹ್ಮಿಣ್ಸು ಯಾವ ರೀತಿ ಸಾಂಬಾರು ಮಾಡುತ್ತಾರೆ ಆ ಥರ ಟೇಸ್ಟ್ ಇರುತ್ತೆ ಆಲ್ಮೋಸ್ಟ್ ಎಲ್ಲ ಇಲ್ಲಿ. ನೋಡಿ, ಇಲ್ಲ ಚಿಕ್ಕಿ ಎಲ್ಲ ಇತ್ತು. ನಾವು ಚಿಕ್ಕಿ ಎಲ್ಲ ತೊಗೊಂಡಿದ್ದು, ನನ್ನ ಫೇವ್ರೇಟ್, ಅದಕ್ಕೋಸ್ಕರ 2 ಪ್ಯಾಕೆಟ್ ತೊಗೊಂಡ್ವಿ. ಉಪ್ಪಿನಕಾಯಿ ಇದ್ರದ್ದು ನಾವು ಹೆಸರೇ ಕೇಳಿರಲ್ಲ, ಆ ಥರದ್ದೆಲ್ಲ ಇತ್ತು ಇಲ್ಲಿ ಉಪ್ಪಿನಕಾಯಿ. ನಾವು ಯಾವತ್ತೂ ಟೇಸ್ಟ್ ಮಾಡಿಲ್ಲ. ಒಂದು ಮಿನಿ ಶಾಪಿಂಗ್ ಬಂದಿರೋ ಥರ ಆಗ್ತಿತ್ತಷ್ಟು ಇದರೊಳಗಡೆ ಬಂದರೆ. ಇದೆಲ್ಲ ಏನು ಅಷ್ಟು ರೇಟ್ ಅಂತ ಅನ್ನಿಸ್ಲಿಲ್ಲ, ಪರವಾಗಿಲ್ಲ ಅನ್ನಿಸ್ತು. ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಎಲ್ಲ ಇತ್ತು. ಡ್ರೈ ಫ್ರೂಟ್ಸು ಅಷ್ಟೇನೆ. ಮತ್ತು ನೀವೇನಾದರೂ ಇಲ್ಲಿ ಅನ್ನದಾನಕ್ಕೇನಾದರೂ ಅಕ್ಕಿ ಏನಾದರೂ ದಾನ ಮಾಡ್ತೀರಾ ಅಂತಂದರೆ ಇದ್ರೊಳಗಡೆನೇ ಸಿಗತ್ತೆ. ಅದು ಬಂದು 1300ಗೆ ಒಂದು ಬ್ಯಾಗ್ ಇತ್ತು ಅಕ್ಕಿ. ದೇವಸ್ಥಾನದಲ್ಲಿ ಅನ್ನಪ್ರಸಾದನೂ ಇರುತ್ತೆ, ಆದರೆ 8:30 ಮೇಲೆ ಮತ್ತು ಒಂದು ಮಧ್ಯಾಹ್ನ ಒಂದು 1 o'clock 2 o'clock ಆ ಥರ ಇರುತ್ತೆ. ಅಲ್ಲಿ ತನಕ ಪ್ರಸಾದ ಎಲ್ಲ ಕೊಡ್ತಾರೆ. ಇವತ್ತು ನಾವು ಬಂದಿದ್ದು ಸಂಜೆ ಆಗಿರೋದ್ರಿಂದ ಇಲ್ಲಿ ಯಾವುದು ಪ್ರಸಾದ ಇರಲಿಲ್ಲ, ಬರೀ ಮಂತ್ರಾಕ್ಷತೆ ಅಷ್ಟೇ ನಾವು ತೊಗೊಂಡಿದ್ದು. ಅದು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಮಂತ್ರಾಕ್ಷತೆ ತಗೊಳ್ಳೋದಕ್ಕೂ ಅದೃಷ್ಟ ಬೇಕಲ್ವ. ನೋಡಿ, ಎಲ್ಲ ರೀತಿ ಸ್ನ್ಯಾಕ್ಸು ಇತ್ತು ಇಲ್ಲಿ. ನೀವೇನಾದರೂ ರಾಯರಿಗೆ ಉಯ್ಯಾಲೆ ಸೇವೆ ಏನಾದರೂ ಮಾಡಿಸ್ತೀನಿ ಅಂತಂದರೆ ನೀವು ಒಂದಿನ ಮೊದಲೇ ಹೇಳಬೇಕು. ಇಲ್ಲಿ ಉಯ್ಯಾಲೆ ಸೇವೆನೂ ಇರುತ್ತೆ, ತುಲಾಭಾರನೂ ಇರುತ್ತೆ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ. ಬೇಳೆ, ಬೆಲ್ಲ, ಅಕ್ಕಿ, ಡ್ರೈ ಫ್ರೂಟ್ಸು ಇದರಲ್ಲೆಲ್ಲ ನೀವು ತುಲಾಭಾರ ಮಾಡಿಸ್ಬೋದು. ನೋಡಿ, ಇದು ಮೊದಲು ರಾಘವೇಂದ್ರ ಸ್ವಾಮಿಯದ್ದು ಮಠ ಈ ರೀತಿ ಇತ್ತು. ಇವಾಗ ನಾನು ಫಸ್ಟಿಗೆ ತೋರಿಸಿದ್ನೆಲ್ಲ ಫೋಟೋ, ಆ ಥರ ಚೇಂಜಸ್ ಆಗತ್ತಂತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಮಿನಿ ಮಂತ್ರಾಲಯ ಅಂತಲೇ ಹೇಳ್ಬೋದು ಇದು. ಮಂತ್ರಾಲಯಕ್ಕೆಲ್ಲ ಹೋಗೋಕ್ಕಾಗಲ್ಲ ಅನ್ನೋರು ಒಂದು ಸಲ ಬನ್ನಿ. ಇದಾದಮೇಲೆ ನಾವು ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ಆಲ್ಮೋಸ್ಟ್ ಎಲ್ಲರೂ ರಾಘವೇಂದ್ರ ಮಠ ಮುಗಿಸ್ಕೊಂಡು ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದೇ ಬರ್ತಾರೆ. ನಾವಿಲ್ಲಿ ಬರುವಾಗ ಒಂದು 8 o'clock ಆಗಿತ್ತು, ಆದರೂ ಜನ ಬರ್ತಾನೆ ಇದ್ದರು, ತುಂಬ ರಶ್ ಇತ್ತು ಇಲ್ಲೂ ಅಷ್ಟೇ. ಪಾರ್ಕಿಂಗಿಗೆಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಮೇಯ್ನು ರಾಘವೇಂದ್ರ ಮಠದ ಹತ್ರನೂ ಅಷ್ಟೇ, ಸಾಯಿಬಾಬಾ ದೇವಸ್ಥಾನದ ಹತ್ರ ಪಾರ್ಕಿಂಗ್ ಚೆನ್ನಾಗಿದೆ. ಕೆಲವೊಂದು ದೇವಸ್ಥಾನದಲ್ಲಿ ಪಾರ್ಕಿಂಗಿಗೆ ಜಾಗ ಇರಲ್ಲ, ಇಲ್ಲಿ ಆ ಥರ ಏನಿಲ್ಲ, ಪಾರ್ಕಿಂಗ್ ಮಾಡ್ಬೋದು ಆರಾಮ್ಸೆ. ಇಲ್ಲೂ ಅಷ್ಟೇ ದೇವರಿಗೆ ತುಪ್ಪದ ದೀಪ 20 ರೂಪಾಯಿ ಕೊಟ್ಟರೆ 5 ಬತ್ತಿ ಕೊಡ್ತಾಯಿದ್ರು. ಇಲ್ಲೂ ಅಷ್ಟೇ ದೇವ್ರದ್ದು ನಾಮ ಏನಾದರೂ ಬರೀತೀನಿ ಅಂದರೆ ಬುಕ್ಸ್ ಎಲ್ಲ ಸಿಗುತ್ತೆ. ನೀವೇನಾದರೂ ದೇವರಿಗೆ ಹರಕೆ ಮಾಡ್ಕೊಂಡಿದ್ರಿ ಅಂದರೆ 11 ರೂಪಾಯಿನ ಒಂದು ಅರಿಶಿಣ ಬಟ್ಟೆನಲ್ಲಿ ಇಟ್ಟು ಮನೆಯಲ್ಲಿ ಪೂಜೆ ಮಾಡಿ ಅದನ್ನು ತೊಗೊಂಬಂದ್ಬಿಟ್ಟು ಇಲ್ಲಿ ದೇವಸ್ಥಾನಕ್ಕೆ ಹರಕೆ ಕಂಬ ಅಂತ ಇದೆ, ಅಲ್ಲಿ ಕಟ್ಟಿದ್ರೆ ನಾವು ಅಂದ್ಕೊಂಡಿರೋದಾಗುತ್ತೆ ಅಂದ್ಬಿಟ್ಟು.
ಇಲ್ಲಿ ದೇವ್ರ ಪಕ್ಕ ಅಂದರೆ ಮುಂದೆ ಹೋಗೋದಕ್ಕೆ ಬಿಡಲ್ಲ. ಇಲ್ಲಿ ನಾವು ಸ್ವಲ್ಪ ದೂರದಿಂದಲೇ ನಿಂತ್ಕೊಂಡು ಆರತಿ ಎಲ್ಲ ಬೆಳಗಬೇಕು. ನೋಡಿ, ಇಲ್ಲಿ ದೊಡ್ಡ ಸಾಯಿಬಾಬಾ ಇದೆ. ಅದ್ರ ಕೆಳಗಡೆ ಒಂದು ಸ್ವಲ್ಪ ಪುಟಾಣಿ ಸಾಯಿಬಾಬಾ ಇದೆ. ಮತ್ತು ಸೈಡಲ್ಲಿ ದತ್ತಾತ್ರೇಯ ಮೂರ್ತಿ ಇದೆ. ಅದಕ್ಕೂ ಅಷ್ಟೇ ಆರತಿ ಎಲ್ಲ ಬೆಳಗಬೇಕು. ನಾವು ಆರತಿ ಎಲ್ಲ ಹಿಡ್ಕೊಂಡು ಸುತ್ತೋದಕ್ಕೆಲ್ಲ ಬಿಡಲ್ಲ ಇಲ್ಲಿ. ನೋಡಿ, ಇಲ್ಲಿ ದತ್ತಾತ್ರೇಯ ದೇವರಿದೆ. ನಾವೇನಾದರೂ ಬಿಸ್ಕೆಟ್ ಏನಾದರೂ ತೊಗೊಂಬಂದರೆ ಇಲ್ಲಿ ದೇವ್ರ ಪಾದದಡಿ ಇಡ್ಬೋದು. ಆದರೆ ನಾವು ಹೊರಗಡೆಯಿಂದ ಎಲ್ಲ ತೊಗೊಂಬಂದು ಇಡೋದಕ್ಕೆ ಬಿಡಲ್ಲ. ನಾವು ಒಳಗಡೆ ಇರುತ್ತಲ್ಲ ಕೌಂಟರು, ಅಲ್ಲೇ ತೊಗೋಬೇಕು. ಹೊರಗಡೆಯಿಂದ ಏನು ತೊಗೊಂಬಂದರೂ ಇಲ್ಲಿ ಇಡೋದಕ್ಕೆ ಬಿಡಲ್ಲ. ಮತ್ತು ನೀವೇನಾದರೂ ಜ್ಯೋತಿಷ್ಯ ಏನಾದರೂ ಕೇಳ್ತೀನಿ ಅಂತಂದಿದ್ರೆ ಇಲ್ಲಿ ಮೇಯ್ನ್ ಗುರುಗಳಿದ್ದಾರಲ್ಲ, ಅವರು ಜ್ಯೋತಿಷ್ಯ ಹೇಳ್ತಾರೆ ಮತ್ತು ಜಾತಕನೂ ಸಹ ಬರೆದು ಕೊಡ್ತಾರೆ. ಇಲ್ಲೇನೇ ಒಂದು ವಾರ ಟೈಮ್ ತೊಗೊತಾರೆ. ಮತ್ತು ಇಲ್ಲಿ ದೇವ್ರದ್ದು ಪಾದನ ಮುಟ್ಟಿ ನಮಸ್ಕಾರ ಮಾಡ್ಬೋದು ನಾವು. ಇದಾದಮೇಲೆ ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದರೆ ಇಲ್ಲಿ ಹಯಗ್ರೀವ ದೇವಸ್ಥಾನ ಇದೆ. ಅದ್ರ ಪಕ್ಕದಲ್ಲೇ ಒಂದು ಪುಟಾಣಿ ಗಣೇಶ ಮತ್ತು ಇನ್ನೊಂದು ಪುಟಾಣಿ ಶಿವ ಇದೆ. ಮೂರು ದೇವಸ್ಥಾನ ಹೊರಗಡೆ ಇದೆ. ನಾವು ಹೋಗುವಾಗ ಎಂಟ್ರೆನ್ಸಲ್ಲೇ ಇರುತ್ತೆ ಅದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಟೆಂಪಲ್ಗೆ ಒಂದ್ಸಲ ವಿಸಿಟ್ ಮಾಡಿ. Thank you friends, thank you for watching.